ಜಾತಿ ಜನಗಣತಿ ವರದಿ ಕುರಿತು ಸಚಿವ ಸಂಪುಟದಲ್ಲಿ ಸಂಪೂರ್ಣವಾದ ಚರ್ಚೆ ಮುಗಿದಿಲ್ಲ. ಆದರೂ ಕೂಡ ಬಿಜೆಪಿಯವರು ರಾಜಕೀಯ ಉದ್ದೇಶದಿಂದಾಗಿ ರಾಜ್ಯದ ಜನರ ದಾರಿ ತಪ್ಪಿಸುವ ತಂತ್ರ ನಡೆಸಿದ್ದಾರೆ ಎಂದು ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಆರೋಪಿಸಿದರು. ಕಲಬುರಗಿಯ ಶ್ರೀ ಶರಣಬಸವೇಶ್ವರ ಜಾತ್ರಾ ಮೈದಾನಕ್ಕೆ ಬಸವ ಜಯಂತಿ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ಬೃಹತ್ ಸಮಾವೇಶದ ಸ್ಥಳ ಹಾಗೂ ಸಿದ್ಧತೆಯನ್ನು ಪರಿಶೀಲಿಸಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂತರಾಜ ವರದಿಯ ಮೂಲಕ ಪ್ರತಿಯನ್ನು ಲಭ್ಯವಿದೆ ಎಂದು ಗುಲ್ಲು ಹರಡಿಸುತ್ತಿದ್ದಾರೆ. ಇದು ಸರಿಯಲ್ಲ. ಕಾಂತರಾಜು ಮತ್ತು ಜಯಪ್ರಕಾಶ್ ಹೆಗ್ಡೆ ಅವರು ಕೈಗೊಂಡಿರುವ ವರದಿ ಬೇರೆ ಬೇರೆ ಅಲ್ಲ, ಎರಡು ಒಂದೇ ಇದೆ ಎಂದು ತಿಳಿಸಿದರು. ಜಾತಿ ಜನಗಣತಿ ಕುರಿತು ಸಂಪೂರ್ಣವಾಗಿ ಇನ್ನೂ ಚರ್ಚೆ ಆಗಿಲ್ಲ. ಮಲೆ ಮಹದೇಶ್ವರದಲ್ಲಿ ನಡೆಯಲಿರುವ ಸಚಿವ ಸಂಪುಟದಲ್ಲಿ ಸಂಪೂರ್ಣವಾಗಿ ಚರ್ಚಿಸಲಾಗುವುದು. ಅಲ್ಲದೆ ಎಲ್ಲಾ ಶಾಸಕರಿಗೂ ಪ್ರತಿಗಳು ತಲುಪಿಸಲಾಗಿದೆ. ಹೊಸ ಜಾತಿ ಗಣತಿಗೆ ಯಾರು ಕೇಳಿಲ್ಲ. ಮುಂದೆ ಸಂಪೂರ್ಣ ಚರ್ಚಿಸಿದ ನಂತರ ಈ ಕುರಿತು ಮಾಹಿತಿ ನೀಡಲಾಗುವುದು ಎಂದು ತಿಳಿಸಿದರು. ಇನ್ನು ಜನಿವಾರ ಕತ್ತರಿಸುವ ವಿಷಯ ನಡೆಯಬಾರದಿತ್ತು. ಸಂವಿಧಾನದಲ್ಲಿ ಎಲ್ಲ ಧರ್ಮಕ್ಕೂ ಅದರದೇ ಆದ ಅವಕಾಶಗಳಿದ್ದು ತಪ್ಪಿತಸ್ಥರ ಮೇಲೆ ಕ್ರಮವಾಗುತ್ತದೆ. ನಮ್ಮ ಸರ್ಕಾರ ಎಲ್ಲ ಜಾತಿ ಜನಾಂಗವನ್ನು ಗೌರವಿಸುವ ಸರ್ಕಾರವಾಗಿದ್ದು ಯಾರಿಗೂ ಸಹ ಅನ್ಯಾಯವಾಗಲು ಬಿಡುವುದಿಲ್ಲ ಎಂದ ಅವರು, ಜಾತಿ ಧರ್ಮಗಳ ಮೇಲೆ ಸಮಾಜ ಕಟ್ಟಲು ಆಗಲ್ಲ. ಹೀಗಾಗಿ ಸಮಾಜದಲ್ಲಿ ಬೆಂಕಿ ಹಚ್ಚುವ ಕೆಲಸ ಬಿಜೆಪಿ ಮಾಡಬಾರದು ಎಂದರು.
ಯಾರ್ಯಾರು ಗಣ್ಯರು ಮತ್ತೆ ಯಾರ್ಯಾರು ಬರ್ತಾ ಇದ್ದಾರೆ ಸರ್?
ಇಲ್ಲ, ಅವ್ರು ಇನ್ನೂ ಅದ್ರ ಬಗ್ಗೆ ನಿರ್ಣಯ ಮಾಡಿಲ್ಲ, ಅದು ಸಮಿತಿಯವ್ರ ನಿರ್ಣಯ. ಇಲ್ಲ, ಇನ್ನು ಅದ್ರ ಬಗ್ಗೆ ಈ ಜಿಲ್ಲೆಯವರಿಗೆ ಅಂತ ಡಿಸೈಡ್ ಮಾಡಿದ್ದಾರೆ, ಹೊರಗಿನವ್ರಿಗೇನು ಕರಿಬೇಕು. ಯಾಕಂದ್ರೆ ಅವತ್ತು ದಿವಸ ಬಾಗಲಕೋಟೆಯಲ್ಲಿ ಒಂದು ಕಾರ್ಯಕ್ರಮ ಇದೆ, ಅದು 29, 30 2 ದಿವಸ ಇದೆ ಅಲ್ಲಿನೂ.
30ಕ್ಕದ ಸರ್.
ಹಾಗಾಗಿ ಅದೆಲ್ಲ ಅವೈಲಬಿಲಿಟಿ ನೋಡಿಕೊಂಡು ಸಮಿತಿಯವರು ಡಿಸೈಡ್ ಮಾಡ್ತಾರೆ.
ಸರ್, ಎಷ್ಟು ಜನ ಭಾಗವಹಿಸ್ಬೋದ್ರ ಸರ್?
ಬರ್ಬೋದು, ಒಂದು 25,000 ಜನ ಬರ್ಬೋದು ಅಂತ ನಿರೀಕ್ಷೆ.
ಅಲ್ಲ, ವಿಶೇಷವಾಗಿ ಈ ಸರಿ ಏನು ಯಾಕ?
ಇಲ್ಲ, ಒಕ್ಕಟ್ಟಾಗಿ ಮಾಡಬೇಕು. ಬಸವ ತತ್ವ ಜನರಿಗೆ ತಲುಪಿಸ್ತಕ್ಕಂಥದ್ದು ಒಂದು ಪ್ರಯತ್ನ ಇದೆ ಅಷ್ಟೇ, ಮತ್ತೇನಿಲ್ಲ. ಯಾಕಂದ್ರೆ ಬೇರೆ ಬೇರೆ ಮಾಡಿ ಆಮೇಲೆ ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಜನ ಜಾಸ್ತಿ, ಅಂದರೆ ಒಗ್ಗಟ್ಟಾಗಿ ಮಾಡಿದ್ರೆ ಜನ ಜಾಸ್ತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ ಮತ್ತು ಬಸವ ತತ್ವ ಜನರಿಗೆ ತಲುಪಿಸ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು.
ಇಲ್ಲ, ಜನಗಣತಿಯಲ್ಲಿ ನಮ್ಮ ಜನಸಂಖ್ಯೆ ಕಡಿಮೆ ತೋರಿಸುತ್ತೆ, ಶಕ್ತಿ ಪ್ರದರ್ಶನ ಏನು?
ಅದೆಲ್ಲ ಇದಕ್ಕೆ ಅದಕ್ಕೆ ಏನು ಸಂಬಂಧ ಇಲ್ಲ. ಇದು ಮೊದಲೇನೆ, ಇದಕ್ಕೆ ಅದಕ್ಕೆ ಏನೂ ಸಂಬಂಧ ಇಲ್ಲ. ಇದು ನಮ್ಮ ಒಂದು ಜಿಲ್ಲೆದಾಗ ಆದ್ರೆ ಆಗ್ತದೆ, ಇದಕ್ಕೆ ಅದಕ್ಕೆ ಏನು ಸಂಬಂಧ ಇಲ್ಲ.
ಈಗ
ಗಣತಿನೇ ಹೊಸದು ಮಾಡಬೇಕು ಅಂತ ಮಾಡಿಸ್ರಿ ಇದನ್ನ ಅಂತ.
ಯಾವುದು?
ಜಾತಿ ಗಣತಿ
ಇಲ್ಲ ಇಲ್ಲ, ಅದ್ರ ಬಗ್ಗೆ ನೋಡಿ ಈಗಾಗಲೇ ಕ್ಯಾಬಿನೆಟಲ್ಲಿ ಚರ್ಚೆ ನಡೆದಿದೆ, ಚರ್ಚೆ ಮುಂದುವರಿತಾ ಇದೆ, ಇನ್ನೂ ಅದ್ರ ಬಗ್ಗೆ ನಿರ್ಧಾರ ಆಗಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರ ಅಭಿಪ್ರಾಯ ಕೇಳ್ತಾ ಇದ್ದಾರೆ, ಚರ್ಚೆ ಮುಂದುವರೆದಿದೆ ಅಷ್ಟೇ. ಅದ್ರ ಬಗ್ಗೆ
ಅಲ್ಲ, ಈಗ ಕಾಂತರಾಜು ವರದಿನೇ ಮೂಲ ಪ್ರತಿ ಮಿಸ್ಸಿಂಗ್ ಇದೆ,
ಕಾಂತರಾಜು ಮಿಸ್ಸಿಂಗ್ ಅದ.
ಇಲ್ಲ ಇಲ್ಲ ಇಲ್ಲ, ಆ ರೀತಿ ಮೂಲ ಪ್ರತಿ ಹೆಂಗ್ ಅದ್ರ ಬಗ್ಗೆ ಏನು ನೋಡಿ, ಎಲ್ಲ ಸಚಿವರಿಗೆ ಮಾಹಿತಿ ಕೊಡಲಾಗಿದೆ.
ಇನ್ನೊಂದು ಯಾವ್ದೋ ವರದಿ ಚರ್ಚೆ ಮಾಡ್ತಾ ಇದ್ದಾರೆ ಇವರು ಅಂತ.
ಆ ಮಾಹಿತಿಯನ್ನು ಸಚಿವರು ತಗೊಂಡು ತಮ್ಮ ತಮ್ಮ ಅಭಿಪ್ರಾಯನ ಹೇಳ್ತಾ ಇದ್ದಾರೆ. ಹಾಗಾಗಿ ಚರ್ಚೆ ಅಪೂರ್ಣ ಇದೆ, ಚರ್ಚೆ ಪೂರ್ತಿ ಆಗ್ಲಿಕ್ಕೆ ಆಗೇ ಇಲ್ಲ. ಅವತ್ತು ಮೊನ್ನೆ ಕ್ಯಾಬಿನೆಟಲ್ಲಿ ಚರ್ಚೆ ಪೂರ್ತಿ ಆಗಲಿಲ್ಲ, ಚರ್ಚೆ ಅಪೂರ್ಣ ಇದೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿ ಏನು ಹೇಳಿದ್ರು, ಮತ್ತೆ ಮುಂದಿನ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ಆದರೆ ಮುಂದೆ 24ನೇ ತಾರೀಕು ಮಲೈ ಮಹದೇಶ್ವರದಲ್ಲಿದೆ, ಹಾಗಾಗಿ ಆ ಭಾಗದ ಎಲ್ಲ ಒಂದು ಇಶ್ಯೂಸ್ ಬರ್ತಾ ಇದೆ. ಮುಂದಿನ ಕ್ಯಾಬಿನೆಟಲ್ಲಿ ಇದು ಚರ್ಚೆಗೆ ಬರುತ್ತೆ.
ಅಲ್ಲ, ಈಗ ಚರ್ಚೆ ಮಾಡಿದ ಕಾಂತರಾಜು ವರದಿನೋ ಅಥವಾ ಜಯಪ್ರಕಾಶ್ ಶೆಟ್ಟಿ ಅವರ?
ಒಂದ್ ಕಡೆ ಸರ್.
ಹೆಗಡೆ.
ಜಯಪ್ರಕಾಶ್ ಹೆಗಡೆ.
ಇಲ್ಲ, ನೀವು ಅದು ಕನ್ಫ್ಯೂಸ್ ಮಾಡ್ಕೊಳ್ತಾ ಇದ್ದೀರಾ, ಒಂದೇ ವರದಿ ಅದು.
ಅಣ್ಣ, ನಿನ್ ಕಡೆ
ಇಲ್ಲ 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 ಇಲ್ಲ,
ಬಜರಂಗಣ.
ಜಯಪ್ರಕಾಶ್ ಹೆಗಡೆ ಕೊಟ್ಟ ವರದಿ ಬೇರೆ, ಅವ್ರ ಅಧ್ಯಯನ ಮಾಡಿ ಕೊಟ್ಟಿದ್ದು ಬೇರೆ, ನಂತರ ಅದಕ್ಕಿಂತ ಮೊದಲು ಕಾಂತರಾಜ್ ಕೊಟ್ಟಿದ್ದು.
ಅಲ್ಲ ಅಲ್ಲ, ಡಾಟಾ ಕಲೆಕ್ಷನ್ ಮಾಡಿರೋದು ಕಾಂತರಾಜ್ ವರದಿ ಅವರೇ. ಡಾಟಾ ಕಲೆಕ್ಷನ್ ಮಾಡಿದ್ಮೇಲೆ ಇವರು ಅವ್ರದ್ದು ಟರ್ಮ್ ಮುಗಿದ್ಮೇಲೆ ಇವ್ರಿಗೆ ಅಪಾಯಿಂಟ್ ಮಾಡಿದ್ರೆ ಬೇರೆ ಬೇರೆ ವರದಿ. ಹಂಗಾಗಿ ನೀವು this is news to me. ಹಂಗೇನಿಲ್ಲ, ಕಾಂತರಾಜ್ ವರದಿ ಅವರೇ, ಕಾಂತರಾಜ್ ಅವರು ಸಮಿತಿ ಇದ್ದಾಗಲೇ ಅದು ಗಣತಿ ಆಗಿದ್ದು. ಅದಾದ್ಮೇಲೆ ಟರ್ಮ್ ಮುಗಿದ್ಮೇಲೆ ಜಯಪ್ರಕಾಶ್ ಹೆಗಡೆ ಅವರನ್ನ ಅಪಾಯಿಂಟ್ ಮಾಡಿದ್ದಾರೆ, ಅದು ಮುಂದುವರೆದಿರುತ್ತೆ.
ಸರ್, ಈ ವರದಿ ನಿಮ್ಮೆಲ್ಲರ ಕೈ ಸೇರಿದೆ, ಸಚಿವರ ಕೈ ಸೇರಿದೆ?
ಅದರ ಜಿಸ್ಟನ್ನು ಕೊಟ್ಟಿದ್ದಾರೆ.
ಎಷ್ಟು ಕೊಟ್ಟರೆ?
ಸರಿ
ಸರ್, ಒಂದ್ ಕಡೆ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ ಅಂತ ವಿರೋಧ ಪಕ್ಷದವರು ಆರೋಪ
ಅಂಕಿ ಸಂಖ್ಯೆಗಳ ತೃಪ್ತಿ ಸರ್.
ಸರ್, ಈ ಕಡೆ
ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕ ಆಗೋ ನಿಟ್ಟಿನಲ್ಲಿ ಜನಿವಾರ ಇದ್ದವರಿಗೆ ಎಕ್ಸಾಮ್ ಕರ್ಕೊಳ್ಳೋದಿಲ್ಲ, ಈ ತರದ್ದು
ಅಯ್ಯೋ ನೋಡಿ, ನಮ್ಮ
ಸರ್, ಈ ಕಡೆ
ಅಧಿಕಾರಿಗಳು.
ಸಂವಿಧಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲ ರಿಲಿಜನ್ಗೆ ಸಮಾನ ಹಕ್ಕನ್ನು ಕೊಟ್ಟಿದ್ದಾರೆ.
ಆ ಕಡೆ ನೋಡ್ತಾರ.
ಹಾಗಾಗಿ ಡಿಸ್ಕ್ರಿಮಿನೇಷನ್ ಅಂತ ಪ್ರಶ್ನೆನೇ ಇಲ್ಲ. ನಮ್ಮ ಸರ್ಕಾರ ಎಲ್ಲ ಸಮಾಜದ ಪರವಾಗಿದೆ. ನಮ್ಮ ಕಾಂಗ್ರೆಸ್ ಪಕ್ಷ ಸಿದ್ಧಾಂತನೂ ಕೂಡ ಇದೆ. ಯಾವುದೇ ನಮ್ಮ ಸರ್ಕಾರ ಯಾವುದೇ ರೀತಿಯಾಗಿ ಯಾರ ವಿರುದ್ಧನೂ ಇಲ್ಲ. ಹಾಗಾಗಿ ಇದೊಂದು ಏನಂದ್ರೆ ಸುಮ್ಮನೆ ಬಿಜೆಪಿಯವರು ಇದ್ರ ಬಗ್ಗೆ ಆ ರೀತಿ ಆಗಿದ್ದು, ಯಾಕಂದ್ರೆ ಅದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕು ಅಂತ ಸಂಬಂಧಪಟ್ಟ ಸಚಿವರು ಹೇಳಿದ್ದಾರೆ. ಅದ್ರ ಬಗ್ಗೆ ನಾವು ಕ್ರಮ ಕೈಗೊಳ್ತಾ ಇದ್ದೀವಿ. ಹಾಗೆ ಯಾಕೆ ಅನ್ಕೊಳ್ತಾ ಇದ್ದಾರೆ ಅವರು? ಸುಮ್ಮನೆ ಜನರಲ್ಲಿ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡೋದವ್ರು ಬೇರೆ ಕೆಲಸ ಎಲ್ಲ ಮಾಡೋದಕ್ಕೆ ಈ ಕೆಲಸ ಮಾಡ್ತಾ ಇದ್ದಾರೆ.
ಅಲ್ಲ, ಈಗ ಅವನು ಎಕ್ಸಾಮ್ ಬಿಟ್ಟನಲ್ಲ ಒಬ್ಬ, ಅವನು ಮರುಪರೀಕ್ಷೆ ಬರಲಿಕ್ಕೆ ಏನಾದ್ರೂ ಅವಕಾಶ ಕಲ್ಪಿಸ್ತೀರಿ?
ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಇವರಿಗೆ ಹೈಯರ್ ಎಜುಕೇಶನ್ ಸಚಿವರು ಮಾತಾಡಿದ್ದೀನಿ, ಅದ್ರ ಬಗ್ಗೆ ಅವರು ಪರಿಶೀಲನೆ ಮಾಡ್ತಾ ಇದ್ದಾರೆ.
ಅಂದ್ರೆ ಅವನದು ಅಲ್ಲದ ತಪ್ಪಿಗೆ ಈಗ ಅಧಿಕಾರಿಗಳ ವಿರುದ್ಧ ಕ್ರಮನ ತಗೊಳ್ಳೋದಾದ್ರೆ ಅವನ ಅಲ್ಲದ ತಪ್ಪಿಗೆ ಅವನ ಎಕ್ಸಾಮ್ ಕಳ್ಕೊಳ್ಬೇಕಾಯ್ತು.
ಕರೆಕ್ಟು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅದಕ್ಕೇನೆ ಅದ್ರ ಬಗ್ಗೆ ಪರಿಹಾರದ ಬಗ್ಗೆನೂ ಒಂದು ಸಮಾಲೋಚನೆ ನಡೀತಾ ಇದೆ. ಏನಾಗ್ತದೆ, ಯಾರಿಗೂ ಅನ್ಯಾಯ ಆಗೋಕ್ ಬಿಡಲ್ಲ. ನೋಡಿ, ಧರ್ಮದ ಆಧಾರದ ಮೇಲೆ, ಜಾತಿ ಆಧಾರದ ಮೇಲೆ ನಾವು ಸಮಾಜ ಕಟ್ಟಕ್ಕಾಗಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಆದ್ರೇ ಇವತ್ತು ಸಮಾಜ ಉದ್ಧಾರ ಆಗ್ಲಿಕ್ಕೆ ಸಾಧ್ಯತೆ. ನಮ್ಮ ಸರ್ಕಾರ ಯಾವುದೇ ಧರ್ಮದ ಬಗ್ಗೆ ಎಲ್ಲಾ ಧರ್ಮಕ್ಕೆ ನಾವು ಗೌರವ ಕೊಡ್ತೀವಿ. ಎಲ್ಲಾ ಧರ್ಮದ ಭಾವನೆಗಳನ್ನ ನಾವು ಅವ್ರ ಜೊತೆಗಿದ್ದೀವಿ. ಈ ಎಲ್ಲರನ್ನ ಜೊತೆಗೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದೇ ನಮ್ಮ ಸರ್ಕಾರದ ಒಂದು ಬದ್ಧತೆ ಇದೆ. ನಾವು ಯಾರ ವಿರುದ್ಧನೂ ಇಲ್ಲ, ನಾವೆಲ್ಲರ ಪರ ಇದ್ದೀವಿ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ SB Kamareddy ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number 08472256163.